ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ R R B N T P C railway notification two thousand twenty four railway ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹತ್ತು ಸಾವಿರದ ಎಂಟುನೂರ ಎಂಬತ್ನಾಲ್ಕು ಹುದ್ದೆಗಳಿದ್ದು ಅಭ್ಯರ್ಥಿಗಳು ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. R R B N T P C railway notification two thousand twenty four railway ನೇಮಕಾತಿ two thousand twenty four R R B non technical ಜನಪ್ರಿಯ ವರ್ಗ ಎನ್ ಟಿ ಪಿ ಸಿ ಉದ್ಯೋಗಗಳು ಖಾಲಿ ಇವೆ ಎಂದು ತಿಳಿಸಿದೆ. ಆದರೆ ಅಧಿಸೂಚನೆಯನ್ನು ಬಿಡುಗಡೆ ಮಾಡಲಾಗಿಲ್ಲ ಮತ್ತು ಅದು ಆಗಸ್ಟ್ ತಿಂಗಳಲ್ಲಿ ಬಿಡುಗಡೆ ಆಗ್ತದೆ. ಪ್ರತಿ ಹುದ್ದೆಗೆ ವಿವಿಧ ರೀತಿಯ ವೇತನವನ್ನು ನೀಡಲಾಗ್ತದೆ. ಅಭ್ಯರ್ಥಿಗಳಿಗೆ ಹತ್ತೊಂಬತ್ತು ಸಾವಿರ ಸಂಬಳದಿಂದ ಪ್ರಾರಂಭವಾಗಿ ಮೂವತ್ತೈದು ಸಾವಿರದವರೆಗೆ ಸಂಬಳ ಪ್ರಾರಂಭವಾಗಿದೆ. ಇಲ್ಲಿ ನಾವು ಯಾವ ಹುದ್ದೆಗಳಿಗೆ ಎಷ್ಟು ಸಂಬಳ ಲಭ್ಯವಿದೆ ಎಂಬುದನ್ನು ನಾವು ತಿಳಿಯಬೇಕಾಗಿದೆ. railway ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿ. R R B N T P C railway notification two thousand twenty four ಹತ್ತು ಸಾವಿರದ ಎಂಟುನೂರ ಎಂಬತ್ನಾಲ್ಕು ಹುದ್ದೆಗಳು ಖಾಲಿ ಇದ್ದು, ಹತ್ತು ವಿವಿಧ ರೀತಿಯ ಹುದ್ದೆಗಳಿಗೆ ಆ, ಅದರಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇವೆ ಎಂದು railway ಇಲಾಖೆ ತಿಳಿಸಿದ್ದು, ಆಗಸ್ಟ್ ತಿಂಗಳಲ್ಲಿ ತಮ್ಮ ವೆಬ್ಸೈಟ್ನಲ್ಲಿ ಅಧಿಸೂಚನೆಯನ್ನು ಬಿಡುಗಡೆ ಮಾಡಲಾಗುವುದು ಎಂದು ಅವರು ತಿಳಿಸಿದ್ದಾರೆ. ಹಾಗಾದರೆ ಇಲ್ಲಿ ಪೋಸ್ಟ್ ಹುದ್ದೆ ಹೆಸರುಗಳನ್ನು ನೋಡ್ತಾ ಹೋಗೋಣ. Accountants clerk cum typist non safety ಮುನ್ನೂರ ಅರವತ್ತೊಂದು ಪೋಸ್ಟ್ಗಳಿದ್ದಾವೆ. ಹಾಗೆ common cum ticket clerk non safety ಸಾವಿರದ ಒಂಬೈನೂರ ಎಂಬತ್ತೈದು ಪೋಸ್ಟ್ಗಳಿದ್ದಾವೆ. J R clerk cum typist non safety non ಒಂಬೈನೂರ ತೊಂಬತ್ತು, ಟ್ರೈನ್ಸ್ ಕ್ಲರ್ಕ್ ಅರವತ್ತೆಂಟು, ಟೋಟಲ್ ಒಟ್ಟು ಮೂರು ಸಾವಿರದ ನಾಲ್ಕುನೂರ ನಾಲ್ಕು ಪೋಸ್ಟ್ಗಳಿದ್ದಾವೆ. Okay, next goods trains manager ಎರಡು ಸಾವಿರದ ಆರುನೂರ ಎಂಬತ್ನಾಲ್ಕು, ಸ್ಟೇಷನ್ ಮಾಸ್ಟರ್ ಒಂಬೈನೂರ ಅರವತ್ತ್ಮೂರು, ಚೀಫ್ ಟಿಕೆಟ್ ಸೂಪರ್ವೈಸರ್ ಸಾವಿರದ ಏಳ್ನೂರ ಮೂವತ್ತೇಳು, ಅಕೌಂಟ್ ಅಸಿಸ್ಟೆಂಟ್ ಕಮ್ ಟೈಪಿಸ್ಟ್ ಸಾವಿರದ ಮುನ್ನೂರ ಎಪ್ಪತ್ತೊಂದು, ಟೈಪಿಸ್ಟ್ ಏಳ್ನೂರ ಇಪ್ಪತ್ತೈದು. ಸೊ ಟೋಟಲ್ ಏಳು ಸಾವಿರದ ನಾಲ್ಕುನೂರ ಎಪ್ಪತ್ತೊಂಬತ್ತು ಪೋಸ್ಟ್ಗಳಿದ್ದಾವೆ. ಇಲ್ಲಿ ಮುಖ್ಯವಾಗಿ ನಿಮಗೆ ಇನ್ನೊಂದು ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಅಧಿಸೂಚನೆ ಹೊರಬಿದ್ದಿಲ್ಲ. ಬಿಡುಗಡೆಯಾದ ನಂತರ railway ಇಲಾಖೆ ಕೊನೆಯ ದಿನಾಂಕವನ್ನು ತಿಳಿಸಲಿದೆ. ಕೆಲಸಕ್ಕೆ ಸಂಬಳ ಎಷ್ಟು ಅಂದರೆ ಪ್ರತಿಯೊಂದು ಕೆಲಸವು ತನ್ನದೇ ಆದ ಸಂಬಳವನ್ನು ಹೊಂದಿದೆ. ಇಲ್ಲಿ ನೀವು ಹತ್ತು ವಿವಿಧ ರೀತಿಯ ಉದ್ಯೋಗಗಳನ್ನು ನೋಡಬಹುದು. ಮಿನಿಮಮ್ ಅಂದರೆ ಪ್ರತಿ ತಿಂಗಳು ಪಡೆಯುವ ವೇತನ ಹತ್ತೊಂಬತ್ತು ಸಾವಿರದಿಂದ ಮೂವತ್ತೈದು ಸಾವಿರವರೆಗೆ ಇರ್ತದೆ ನಿಮಗೆ. ಉದ್ಯೋಗಕ್ಕೆ ಅರ್ಜಿ ಸಲ್ಲಿಸಲಿಕ್ಕೆ ಅಭ್ಯರ್ಥಿ ಹನ್ನೆರಡನೇ ತರಗತಿಯಲ್ಲಿ ಉತ್ತೀರ್ಣರಾಗಿರ್ಬೇಕು ನೀವು. ಅಭ್ಯರ್ಥಿಗಳ ವಯಸ್ಸಿನ ಮಿತಿ ಹದಿನೆಂಟರಿಂದ ಮೂವತ್ತ್ಮೂರರ ನಡುವೆ ಇರಬೇಕು. ಇಲ್ಲದಿದ್ದರೆ ನಿಮ್ಮ ಅರ್ಜಿಯನ್ನು ತಿರಸ್ಕರಿಸಲಾಗ್ತದೆ. ಒಟ್ಟು ಖಾಲಿ ಹುದ್ದೆ ಉದ್ಯೋಗದಲ್ಲಿ ಹತ್ತು ಸಾವಿರದ ಎಂಟುನೂರ ಎಂಬತ್ನಾಲ್ಕು ಹುದ್ದೆಗಳು ಖಾಲಿ ಇವೆ. Okay, thank you friends, thank you. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಇದು ತುಂಬ ಬೆನಿಫಿಟ್. ಈಗಲಿಂದಲೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನೀವು ರೆಡಿ ಆಗಿ ಆಗಲಿ ಅಂತ ಹೇಳ್ತಾ ನನ್ನ ಒಂದು ಚಾನಲ್ಗೆ ಫುಲ್ ಸ್ಟಾಪ್ ಇಡ್ತಾ ಇದ್ದೇನೆ. Okay, thank you friends, thank you.